ನಮ್ಮ ದೇಹಕ್ಕೆ calcium, ಐರನ್, ಪ್ರೋಟೀನ್, ವಿಟಮಿನ್ ಎಲ್ಲವೂ ಬಹಳ ಮುಖ್ಯ. Calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳು ಕ್ಯಾನ್ಸರ್ನಿಂದ ಸಾಯುವ ಅಪಾಯವನ್ನ ಕಡಿಮೆ ಮಾಡ್ತವೆ. ಆದರೆ ಋತುಬಂಧಕ್ಕೆ ಒಳಗಾದ ಮಹಿಳೆಯರಲ್ಲಿ ಹೃದ್ರೋಗದಿಂದ ಸಾಯುವ ಅಪಾಯವನ್ನ ಈ ಸಪ್ಲಿಮೆಂಟ್ ಸ್ವಲ್ಪ ಮಟ್ಟಿಗೆ ಹೆಚ್ಚಿಸುತ್ತೆ ಅಂತ ಹೊಸ ಸಂಶೋಧನೆ ಬಹಿರಂಗಪಡಿಸಿದೆ. ಆ ಕುರಿತ ಡೀಟೈಲ್ಸ್ ಇಲ್ಲಿದೆ.
ಕ್ಯಾನ್ಸರ್ ಅಪಾಯಕ್ಕೂ ಕ್ಯಾಲ್ಸಿಯಂಗೂ ನಂಟಿದೆಯಂತೆ. Calcium ಡಿ ವಿಟಮಿನ್ಗೂ ಕ್ಯಾನ್ಸರ್ಗೂ ಸಂಬಂಧ ಏನು? Calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ ಸೇವಿಸುವುದರಿಂದ ಕ್ಯಾನ್ಸರ್ ಮತ್ತು ಹೃದ್ರೋಗದ ಮೇಲೂ ಪರಿಣಾಮ ಬೀರುತ್ತೆ. ಆನಲ್ಸ್ ಆಫ್ ಇಂಟರ್ನಲ್ ಮೆಡಿಸಿನ್ನಲ್ಲಿ ಈ ತಿಂಗಳು ಪ್ರಕಟವಾದ ಇತ್ತೀಚಿನ ವರದಿಯು calcium ಮತ್ತು ವಿಟಮಿನ್ ಡಿ ಪೂರೈಕೆಗೆ ಸಂಬಂಧಪಟ್ಟ ಹಾಗೆ ಹೊಸ ಮಾಹಿತಿಯನ್ನು ಬಹಿರಂಗಪಡಿಸಿದೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ವಯಸ್ಸಾದ ಮಹಿಳೆಯರ ಆಹಾರದಲ್ಲಿ ವಿಟಮಿನ್ ಡಿ ಮತ್ತು calcium ಕೊರತೆ ಕಂಡುಬಂದಿದೆ. ಇದರಿಂದಾಗಿ ಅನೇಕ ವೈದ್ಯರು ಈ ವಯಸ್ಸಿನವರಿಗೆ ಸಪ್ಲಿಮೆಂಟ್ಗಳನ್ನು ಶಿಫಾರಸು ಮಾಡ್ತಾರೆ. ಈ ಅಧ್ಯಯನವು ಸಪ್ಲಿಮೆಂಟ್ಗಳು ಜೈವಿಕ ಪರಿಣಾಮಗಳು ಮತ್ತು ಕ್ಲಿನಿಕಲ್ ಫಲಿತಾಂಶಗಳ ನಡುವಿನ ಸಂಕೀರ್ಣ ಸಂಬಂಧವನ್ನ ಎತ್ತಿ ತೋರಿಸುತ್ತೆ. Calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳು ಕ್ಯಾನ್ಸರ್ನಿಂದ ಸಾವಿನ ಅಪಾಯವನ್ನ ಕಡಿಮೆ ಮಾಡುತ್ತೆ. ದೀರ್ಘಕಾಲೀನ ದೈನಂದಿನ calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳು ಮಹಿಳೆಯರ ಕ್ಯಾನ್ಸರ್ ಅಥವಾ ಹೃದ್ರೋಗದ ಅಪಾಯದ ಮೇಲೆ ಪರಿಣಾಮ ಬೀರ್ತವೆಯೇ ಅಂತ ನಿರ್ಧರಿಸಲು ರಾಷ್ಟ್ರೀಯ ಸಾವಿನ ಸೂಚ್ಯಂಕ ಡೇಟಾದ ಜೊತೆಗೆ WIH ನ ಪ್ರಯೋಗದಿಂದ ಸಂಗ್ರಹಿಸಿದ ಆರೋಗ್ಯ ದತ್ತಾಂಶವನ್ನ ಸಂಶೋಧಕರು ಮೌಲ್ಯಮಾಪನ ಮಾಡಿದ್ದಾರೆ. WIH ಪ್ರಯೋಗದಲ್ಲಿ ಭಾಗವಹಿಸಿದ ಮಹಿಳೆಯರು ಕ್ಯಾನ್ಸರ್, ಹೃದ್ರೋಗವನ್ನ ಹೊಂದಿದ್ದಾರೆಯೇ, ಸೊಂಟದ ಮುರಿತವನ್ನ ಅನುಭವಿಸಿದ್ದಾರಾ ಅಥವಾ ಪ್ರಯೋಗದ ನಂತರದ ವರ್ಷಗಳಲ್ಲಿ ಸಾವನ್ನಪ್ಪಿದ್ದಾರಾ ಅಂತ ಸಂಶೋಧಕರು ಅಧ್ಯಯನ ನಡೆಸಿದ್ದಾರೆ. Calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಂಡ ಮಹಿಳೆಯರು 22 ವರ್ಷಗಳ ಅವಧಿಯಲ್ಲಿ ಕ್ಯಾನ್ಸರ್ನಿಂದ ಸಾಯುವ ಅಪಾಯವು 7% ಕಡಿಮೆಯಾಗಿದೆ ಅಂತ ಸಂಶೋಧಕರು ಕಂಡುಕೊಂಡಿದ್ದಾರೆ. ಸಪ್ಲಿಮೆಂಟ್ಗಳನ್ನು ತೆಗೆದುಕೊಂಡವರು ಹೃದಯ ರಕ್ತನಾಳದ ಕಾಯಿಲೆಯಿಂದ ಸಾಯುವ 6% ಹೆಚ್ಚಿನ ಅಪಾಯವನ್ನು ಎದುರಿಸ್ತಾರೆ ಅಂತ ಅವರು ಕಂಡುಹಿಡಿದಿದ್ದಾರೆ. ಈ ಪ್ರಯೋಗದ ಭಾಗವಾಗಿ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ಳಲು ನಿಯೋಜಿಸುವ ಮೊದಲು ಮಹಿಳೆಯರಲ್ಲಿ ಹೃದಯ ರಕ್ತನಾಳದ ಪರಿಣಾಮಗಳು ಹೆಚ್ಚು ಸ್ಪಷ್ಟವಾಗಿ ಕಂಡುಬರುತ್ತವೆ. ಕ್ಯಾನ್ಸರ್, ಹೃದ್ರೋಗ, ಸೊಂಟದ ಮುರಿತಗಳು ಹಾಗೂ ಎಲ್ಲ ಕಾರಣಗಳ ಮರಣದ ಒಟ್ಟಾರೆ ಹರಡುವಿಕೆಯ ಮೇಲೆ ಸಪ್ಲಿಮೆಂಟ್ ಯಾವುದೇ ಗಮನಾರ್ಹ ಪ್ರಭಾವವನ್ನು ಹೊಂದಿಲ್ಲ. ಈ ಅಧ್ಯಯನವು ಋತುಬಂಧಕ್ಕೊಳಗಾದ ಮಹಿಳೆಯರಲ್ಲಿ calcium ಮತ್ತು ವಿಟಮಿನ್ ಡಿ ಪೂರೈಕೆಯ ನಡುವಿನ ದೀರ್ಘಾವಧಿಯ ಸಂಬಂಧವನ್ನು ಕಂಡುಹಿಡಿದಿದೆ. ಎಲ್ಲಾ ಕಾರಣಗಳ ಮರಣದಲ್ಲಿ ವ್ಯತ್ಯಾಸವಿಲ್ಲದೆ ಕ್ಯಾನ್ಸರ್ ಮರಣ ಮತ್ತು ಹೆಚ್ಚಿದ ಹೃದಯ ರಕ್ತನಾಳದ ಕಾಯಿಲೆಯ ಮರಣವನ್ನ ಕಡಿಮೆ ಮಾಡಿದೆ. ಇನ್ನು calcium ಮತ್ತು ವಿಟಮಿನ್ ಡಿ ನಿಮ್ಮ ಆರೋಗ್ಯದ ಫಲಿತಾಂಶಗಳ ಮೇಲೆ ಯಾಕೆ ಪರಿಣಾಮ ಬೀರಬಹುದು, ಹೇಗೆ ಪರಿಣಾಮ ಬೀರಬಹುದು ಅಂತಲೇ ನೋಡೋದಾದ್ರೆ, calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳು ಕ್ಯಾನ್ಸರ್ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರಬಹುದು ಅನ್ನೋದು ಅಸ್ಪಷ್ಟವಾಗಿದ್ರೂ ಕೆಲವು ಸಂಶೋಧನೆಗಳು ಅವು ಗೆಡ್ಡೆಯ ಆಕ್ರಮಣಶೀಲತೆಯನ್ನ ಕಡಿಮೆ ಮಾಡ್ತವೆ ಅಂತ ಸೂಚಿಸ್ತವೆ.
ಇದು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನ ಕಡಿಮೆ ಮಾಡಬಹುದು, ಹಾಗೆ ಜೀವಕೋಶದ ಸಾವನ್ನ ಹೆಚ್ಚಿಸಬಹುದು. ಇತ್ತೀಚಿನ ಮೆಟಾ ವಿಶ್ಲೇಷಣೆಯು 5 ಪ್ರಯೋಗಗಳಿಂದ ಸಂಶೋಧನೆಗಳನ್ನ ನೋಡಿದೆ. ವಿಟಮಿನ್ ಡಿ ಪೂರೈಕೆಯು ಕ್ಯಾನ್ಸರ್ ಮರಣದಲ್ಲಿ 13%ನಷ್ಟು ಕಡಿತಕ್ಕೆ ಸಂಬಂಧಿಸಿದೆ. Calcium ಮತ್ತು ವಿಟಮಿನ್ ಡಿ ಪೂರಕ ಮತ್ತು ಹೃದ್ರೋಗದ ಬಗ್ಗೆ ಪುರಾವೆಗಳು ಮಿಶ್ರಣವಾಗಿದ್ರು ಕೆಲವು ಸಂಶೋಧಕರು ಹೆಚ್ಚುವರಿ calcium ಪರಿಧಮನಿಯ ಅಪಧಮನಿಗಳ ಕ್ಯಾಲ್ಸಿಫಿಕೇಶನ್ಗೆ ಕಾರಣ ಆಗಬಹುದು ಅಂತ ಅನುಮಾನಿಸಿದ್ದಾರೆ. ಇದರಿಂದಾಗಿ ಹೃದಯ ಕಾಯಿಲೆಯಿಂದ ಸಾಯುವ ಅಪಾಯವು ಹೆಚ್ಚಾಗತ್ತೆ. ಹಿಂದಿನ ಸಂಶೋಧನೆಯು calcium ಪೂರೈಕೆ ಮತ್ತು ಪರಿಧಮನಿಯ ಹೃದಯ ಕಾಯಿಲೆಯ ಹೆಚ್ಚಿನ ಅಪಾಯದ ನಡುವಿನ ಸಂಪರ್ಕವನ್ನು ಕೂಡ ಗುರುತಿಸಿದೆ. ಈ ಸಂದರ್ಭದಲ್ಲಿ ನೀವು calcium ಅಥವಾ ವಿಟಮಿನ್ ಡಿ ಪೂರಕಗಳನ್ನ ತೆಗೆದುಕೊಳ್ಬೇಕೇ ಅಂತ ಪ್ರಶ್ನೆ ಮೂಡಬಹುದು. ಋತುಬಂಧಕ್ಕೊಳಗಾದ ಮಹಿಳೆಯರೊಂದಿಗೆ ತಮ್ಮ ಆಹಾರದಲ್ಲಿ ಸಾಕಷ್ಟು calcium ಅನ್ನ ಪಡೆಯದ ಜನರಿಗೆ calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳನ್ನ ವಾಡಿಕೆಯಂತೆ ಶಿಫಾರಸು ಮಾಡಲಾಗತ್ತೆ. Calcium ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳು ಸೂಕ್ತ ಪ್ರಮಾಣಗಳ ಬಗ್ಗೆ ವೈದ್ಯರು ಸಾಮಾನ್ಯವಾಗಿ ಭಿನ್ನಾಭಿಪ್ರಾಯವನ್ನ ಹೊಂದಿರ್ತಾರೆ. ಹಿಂದಿನ ಸಂಶೋಧನೆಯ ಪ್ರಕಾರ ಕೆಲವು ವೈದ್ಯರು ದೀರ್ಘಕಾಲೀನ ಆರೋಗ್ಯದ ಪರಿಣಾಮಗಳನ್ನ ತಿಳಿಯದಿರೋ ಬಗ್ಗೆ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಆಹಾರದ ಮೂಲಕ ಸಾಕಷ್ಟು calcium ಸೇವನೆಯನ್ನು ಸಾಧಿಸಲು ಸಾಧ್ಯವಾಗದ ಜನರಲ್ಲಿ calcium ಸಪ್ಲಿಮೆಂಟ್ ಬಳಸಬೇಕು ಅಂತ ಹೇಳಲಾಗತ್ತೆ. ದೇಹಕ್ಕೆ ಸಾಕಷ್ಟು calcium ಪಡೆಯದಿರೋದು ಆಸ್ಟಿಯೋಪೋರೋಸಿಸ್ ಅಪಾಯವನ್ನ ಹೆಚ್ಚಿಸುತ್ತೆ. ಇದು ಹೃದ್ರೋಗಕ್ಕೆ ಅಪಾಯಕಾರಿ ಅಂಶವಾಗಿದೆ ಅಂತಲೂ ಕೂಡ ಸಂಶೋಧಕರು ಹೇಳಿದ್ದಾರೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.